ಇವತ್ತು ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಾದಂಥ ಡಾಕ್ಟರ್ ಎಚ್.ಸಿ. ಮಹದೇವಪ್ಪನವರು ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದಾರೆ. ಅಭಿಮಾನಿಗಳು ಇಡೀ ರಾಜ್ಯಾದ್ಯಂತ ಎಲ್ಲ ಸಮುದಾಯದ ಮುಖಂಡರು, ಅಭಿಮಾನಿಗಳು ಎಲ್ಲರೂ ಬಂದು ಅವರಿಗೆ ತುಂಬ ಹೃದಯದಿಂದ ಅವರಿಗೆ ಅಭಿನಂದಿಸ್ತಾ ಇದ್ದಾರೆ. ಇಲ್ಲೇ ಗೊತ್ತಾಗುತ್ತೆ ಹಬ್ಬದ ವಾತಾವರಣ ಸೃಷ್ಟಿ ಮಾಡಿದ್ದಾರೆ. ಅವ್ರು ಮಾಡಿರ್ತಕ್ಕಂಥ ಅವರ ಸೇವೆಗಳು, ಅವರು ಇದೇ ಎಲ್ಲ ಸಮಾಜದ ಮುಖಂಡರಿಗೆ ಇದು ಅರ್ಥ ಮಾಡ್ಕೋಬೇಕು. ಇವತ್ತು ಎಚ್.ಸಿ. ಮಹದೇವಪ್ಪ ಅಂದರೆ ಯಾವುದೇ ಒಂದು ಸಮುದಾಯಕ್ಕೆ ಸೇರಿದವರಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲರೂ ಹೆಂಗೆ ಬೇಕೋ ಎಲ್ಲ ಸಮುದಾಯದವ್ರಿಗೂ, ಹಂಗೆ ಎಚ್.ಸಿ. ಮಹದೇವಪ್ಪರು ಕೂಡ ಎಲ್ಲ ಸಮುದಾಯದವ್ರಿಗೂ ಬೇಕೇ ಬೇಕು. ಅವರು ರಾಜಕೀಯ ವಲಯದಲ್ಲಿ ಯಾವ ಯಾವ ಖಾತೆಗಳು ಕೊಟ್ಟಿದ್ರೋ ಆ ಖಾತೆಗಳನ್ನೆಲ್ಲ ಸಮರ್ಪಕವಾಗಿ ನಿಭಾಯಿಸಿ ಯಶಸ್ವಿಯಾಗಿ ಮಾಡಿರ್ತಕ್ಕಂಥ ಯಾರು ಇದ್ರಂದರೆ ಡಾಕ್ಟರ್ ಎಚ್.ಸಿ.
ಎಲ್ಲ ಕರ್ಕೊಂಬಿಡೋದು.
ಮಹದೇವಪ್ಪನವರು. ಇಂಥ ಮಹದೇವಪ್ಪನವರು ಅತ್ಯಂತ ಸಮರ್ಥನೀಯವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅದರಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಅಂದರೆ ಬರೀ ಗದ್ದಲ ಗಲಾಟೆ, ಯಾವಾಗ ನೋಡಿದ್ರು ಬರೀ ಪ್ರತಿಭಟನೆಗಳು, ಗಲಾಟೆಗಳೇ ಆಗ್ತಾ ಇರ್ತಕ್ಕಂಥ ವಿಚಾರಗಳು.
ಬರ್ತಾರೆ ಎಲ್ಲ. ಬರ್ತಾರೆ ಸರ್, ಈ ಕಡೆ ಈ ಕಡೆಗೆ ಬರ್ತಾರೆ.
ಇಂಥ ಒಂದು ಕಲ್ಯಾಣ ಇಲಾಖೆನ ಯಾವುದೇ ರೀತಿ ಗಲಾಟೆಗಳಾಗದೆ ಇರಂಗೆ, ಲೋಪದೋಷಗಳಿಂದ ಸಮರ್ಪಕವಾಗಿ ನಿಭಾಯಿಸಿ ಜನಗಳಿಗೆ ಅವರ ಮೂಲಭೂತ ಹಕ್ಕುಗಳನ್ನು ಕೊಡಿಸೋದಕ್ಕೆ ಬಹಳ ಯಶಸ್ವಿಯಾಗಿರ್ತಾರೆ. ಇಂಥ ಒಬ್ಬ ನಾಯಕ ಈ ರಾಜ್ಯಕ್ಕೆ ಮುಖ್ಯಮಂತ್ರಿ ಆಗಬೇಕು. ಈ ರಾಜ್ಯದ ಬಡ ಜನರನ್ನ ಏನು ಸಿದ್ದರಾಮಯ್ಯನವ್ರ ನಂತರ ದಲಿತ ಮುಖ್ಯಮಂತ್ರಿ ಏನು ಕೂಗು ಬರ್ತಾ ಇದೆ, ನಮ್ಮ ಎಚ್.ಸಿ. ಮಹದೇವಪ್ಪನವ್ರನ್ನ ಮುಖ್ಯಮಂತ್ರಿ ಮಾಡಿದ್ರೆ ಈ ರಾಜ್ಯಕ್ಕೆ ಒಳ್ಳೇದಾಗುತ್ತೆ. ಮತ್ತು ಅವರು ಎಲ್ಲ ಸಮುದಾಯವ್ರನ್ನ ಕೂಡ ಮುಂದೆ ತರ್ತಾರೆ, ಎಲ್ಲ ಬಡವರ ಪರವಾಗಿ ಸ್ಪಂದಿಸ್ತಾರೆ. ಅವರ ಜನಗಳಿಗೆ ಹಕ್ಕುಗಳಿಗೆ ಅವರು ಹೋರಾಟ ಮಾಡ್ಕೊಂಡ್ ಬಂದಿರತಕ್ಕಂಥ ವ್ಯಕ್ತಿ, ಅವರ ಹಕ್ಕುಗಳಿಗೆ ಖಂಡಿತ ಅವ್ರನ್ನ ಮಾಡ್ತಾರೆ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.
ಮಾತಾಡಿ.